ಧರ್ಮ ಬಿಟ್ಟವರದಾರ, ಮತ ಪಂಥಗಳನ್ನು ಬಿಟ್ಟವರದಾರ, ನೀತಿ ಬಿಟ್ಟವರು ಜೀವನ ಹೆಂಗೆ ಸುಂದರ ಆಗ್ತದೆ. ಅನೇಕ ಜನ ಅದಾರ, ನಮ್ಮದು ಇದು ಧರ್ಮ ಅಲ್ಲ, ನಮ್ಮದು ಯಾವ ಧರ್ಮ ಇಲ್ಲ, ಆದರೆ ನೀತಿ ಮಾರ್ಗ ಎಲ್ಲ ಬಿಡ್ಬೋದು, ನೀತಿ ಇಂಥ ನೀತಿಗೆ ಅಷ್ಟು ಬೆಲೆ ಅದು ಬರಬೇಕು. ಕೊಟ್ಟರು ಅದು ಇಲ್ಲದೆ ಇದ್ದರೆ ಏನಾಗಲ್ಲ. ಎಲ್ಲದಕ್ಕೂ ನೀತಿ ಅದ. ನಡೆಯುವ ಕಾಲಿಗೆ ನೀತಿ, ಹಿಡಿಯುವ ಕೈಗೆ ನೀತಿ, ನೋಡುವ ಕಣ್ಣಿಗೆ ನೀತಿ, ಆಡುವ ಮಾತಿಗೆ ನೀತಿ, ಕೇಳುವ ಶಬ್ದಕ್ಕೆ ನೀತಿ, ಭಾವಿಸುವ ಮನಕ್ಕೆ ನೀತಿ. ಅಲ್ಲವೇನು? ಏನು ಏನು ನಮ್ಮ ಅಂಗಗಳದಾವ ಎಲ್ಲದಕ್ಕೂ ನೀತಿ. ನಿಸರ್ಗ ಆ ನೀತಿಯನ್ನು ಹಾಕ್ತೋ, ಹೃದಯ ಕೇಳ್ತೋ, ನೀನು ಇಷ್ಟು ದಿವಸ ನೀನು ಬಡಿತಾ ಇರಬೇಕು ಈ ಗತಿಯೊಳಗ. ಎಪ್ಪತ್ತೆರಡು ಸಲ ಬಡಿಬೇಕು ಅರವತ್ತು ಸೆಕೆಂಡಿಗೆ. ಏನು ನೀತಿ ಅದ? ಹದಿನೆಂಟು ಸಲ ನೀವು ಉಚ್ಛಾ ಉಚ್ಛ್ವಾಸ ಶ್ವಾಸೋಚ್ಛ್ವಾಸ ಮಾಡಬೇಕು. ಒಂದು ನಿಮಿಷಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಿಂಗೆ ನೀವು ವಿಶ್ರಾಂತಿ ತಗೊಳಂಗಿಲ್ಲ ಅಂತ ಎದಿಗೆ ಹೇಳುತ್ತು ನಿಸರ್ಗ. ಇದ ವಿಶ್ರಾಂತಿ ತಗೋತದೇನು ಹೇಳಿ? ನಾವೆಲ್ಲ ಹಾಲಿಡೇದ ಮೇಲೆ ಹೋಗ್ತೇವೆ. ನಮಗೆ ನಿವೃತ್ತಿ ಅಂತ ನಾವು ತಲೆ ಹಾಕ್ಕೊಂಡೇವಿ. ನಿವೃತ್ತಿ ಏನು ನಿವೃತ್ತಿ ಹೇಳಿ? ಯುವ ನಿವೃತ್ತಿಯಾಗಿ ಬಿಟ್ಟರೆ ಗತಿ ಏನು? ಹೃದಯ ಹೇಳ್ತದ, ಮತ್ತು ನೀವೆಲ್ಲರೂ ನಿವೃತ್ತಿ ತಗೊಂಡಿರಿ, ನಾ ಯಾಕೆ ತಗೋಬಾರದು? ಹೇಳಿ. ಅರವತ್ತು ವರ್ಷಕ್ಕೆ ಇದು ಎದೆ ನಿಂತು ಹೋಗ್ತದೆ, ಪುಪ್ಪುಸಗಳೆಲ್ಲ ಕೆಲಸ ಮಾಡೋದು ಬಂದ್ ಮಾಡ್ತಾವ. ನಾವು ಹೆಚ್ಚು ಮಾಡ್ರಿ ಅಂದರೆ ಹೆಚ್ಚು ಮಾಡ್ತಾವ, ಕಡಿಮೆ ಮಾಡ್ರಿ ಅಂದರೆ ಕಡಿಮೆ ಮಾಡ್ತಾವ. ಏನೂ ಇಲ್ಲ, ನಮ್ಮ ನಿಯಮ ಪಾಲಿಸೋದಿಲ್ಲ, ನಿಸರ್ಗದ ನಿಯಮಗಳನ್ನು ನಾವು ಪಾಲಿಸೋದ್ರಿಂದ ನಾವು ಬದುಕೇವಿ. ಅವು ಮನಸ್ಸ ಸ್ವೇಚ್ಛಾಚಾರಿಗಳಾಗಿ ಬಿಟ್ಟರೆ ಜೀವನ ಹೆಂಗೆ ನಡೀತದ?
ನಮಗೆ ಯಾರ ಭಯ ಇಲ್ಲ ಅಂತ ನಾವು ಹೇಳ್ಕೋತೇವೆ. ನಮಗೆ ಯಾವ ನಿಯಮಗಳಿಲ್ಲ, ಯಾವುದನ್ನು ನಾವು ಒಪ್ಪೋದಿಲ್ಲ, ನಾವು ಸ್ವತಂತ್ರರು. ಎಲ್ಲಾದರೂ ಸಾಧ್ಯವೇ ಹೇಳಿ? ಈಗ ವಾತಾವರಣ ಅದ, ಹವೆಯೊಳಗೆ ಆಕ್ಸಿಜನ್ ಎಷ್ಟಿರ್ಬೇಕು ಅಷ್ಟೇ. ಏನು ಹದಿನಾರು ಹದಿನೆಂಟು ಎಷ್ಟು ಪರ್ಸೆಂಟ್ ಅದ, ಪ್ರತಿಶತ ಅದ, ಅಷ್ಟೇ ಇರಬೇಕು. ಅದರಾಗ ಏನರೇ ಬದಲಾಯಿತು ಮುಗಿ. ಅದು ನಿಯಮ ಪಾಲಿಸ್ತಾದ ನಿಸರ್ಗ. ನಾವು ಎಷ್ಟೇ ಕೆಡಿಸಿದರೂ ಮತ್ತೆ ಸಮಗೊಳಿಸಿ ಅದನ್ನು ಹೆಂಗೆ ನಿರ್ಮಾಣ ಮಾಡ್ಯದ. ಒಂದು ಕಡೆ ಹಸಿರ, ಒಂದು ಕಡೆ ಮನುಷ್ಯ ಅಥವಾ ಪ್ರಾಣಿ ಪ್ರಪಂಚ. ನಾವೆಲ್ಲ ಆಕ್ಸಿಜನ್ ತಗೋಬೇಕು, ಇವು ಪ್ರಾಣಿಗಳು ಅಂಗಾರಾಮ್ಲ ತಗೊಂಡು ಆಕ್ಸಿಜನ್ ಬಿಡಬೇಕು. ಹೆಂಗೆ ಹೊಂದಾಣಿಕೆ, ಎರಡರ ಮಧ್ಯೆ ಎಷ್ಟು ಹೊಂದಾಣಿಕೆ. ನಾವು ಬಿಟ್ಟ ಅಂಗಾರಾಮ್ಲವಾಯು ಅದು ಕೆಡಕ ನಮಗೆ, ಅದನ್ನು ಬಿಡ್ತೇವೆ, ಅದನ್ನು ತಗೊಂಡು ಚಲೋ ಗಾಳಿ ಅದು ಬಿಡ್ತದಲ್ಲ, ಹೊಂದಾಣಿಕೆ ಹೆಂಗದ, ಇದು ನಿಯತಿ ಅದು. ಪಾಪ ಇಷ್ಟು ಕಷ್ಟಪಡ್ತದ ನಿಸರ್ಗ, ನಾವು ಸ್ವೇಚ್ಛಾಚಾರಿಗಳಾದರೆ ಹೆಂಗಾಗೋದು? ಯಾಕೆ ನಿಯಮ ಪಾಲಿಸಬೇಕು ಅಂತಂತೆ? ಯಾವುದನ್ನು ಬಹಳ ತಲೆಗೆ ಹಾಕ್ಕೋಬಾರದು, ಬಂದಂಗೆ ಹೋಗಬೇಕು ಅಂತೆ. ಹಂಗಾಗೋದಿಲ್ಲ, ಹಾಗಾಗೋದಿಲ್ಲ. ಟ್ರೇನ ಹಳಿ ಬಿಟ್ರೆ ಎಲ್ಲಿಗೆ ಹೋಗ್ತದೆ? ಎಲ್ಲದಕ್ಕೂ ಒಂದಿಷ್ಟು ನಿಯತಿ, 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 ನಿಯತಿ. ಈ ವಿಶ್ವದಲ್ಲಿ ನೀವು ಸಣ್ಣ ಅಣುಗಳಿಗೆ ಪ್ರಯ ಹೋಗ್ರಿ, ಅಣುಗಳ ಮಧ್ಯದಲ್ಲಿ ಏನು ನಿಯತಿ ಹೇಳಿ, ಎಂಥ ನಿಯತಿ. ನಿಮ್ಮ ಮೊಬೈಲ್ಗಳದಾವಲ್ಲ, ಅವೆಲ್ಲ ಅಣು, ಸಣ್ಣ ಅಣುಗಳ ಮ್ಯಾಲ ನಿಂತಿದ್ದು ಎಷ್ಟು ಕೆಲಸ ಮಾಡ್ತಾವ. ನೀವು ಮಾತಾಡಿದರೆ ನಿಮ್ಮಂಗ ಧ್ವನಿ ಅಲ್ಲಿ ಕೇಳ್ಸಂಗ ಮಾಡ್ಯಾವ. ನಿಮ್ಮದು ಒಯ್ಬೇಕಲ್ಲ ಧ್ವನಿ ಆಕಾಶದಾಗ. ಈಗ ಮಾತಾಡ್ತೀರಿ, ಏನು ತಂತಿ ಅದಾವ, ಏನದಾವ, ಏನೂ ಇಲ್ಲ. ಈಗ ಮಾತಾಡ್ತೀರಿ, ನೀವು ಮಾತಾಡಿದ್ರಾಗ ಒಂದೀಟು ಹೆಚ್ಚು ಕಡಿಮೆ ಮಾಡದೆ, ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಮಾಡದೆ ಅತ್ಯಂತ ವೇಗದಿಂದ ಆ ಮಾತುಗಳನ್ನು ತಗೊಂಡು ಹೋಗ್ಕಾವ. ಇದೆಲ್ಲ ಅದ್ಭುತ ಅಲ್ಲೇನು?
ಏ ಇದು ಇವ ಚಲೋ ಇಲ್ಲ ಈ ಮನುಷ್ಯ, ಇವನ ಕೆಲಸ ಮಾಡಬಾರದು ಅಂತ ಅವು ಇಲ್ಲ. ಒಂದೇ ನೀತಿ ಅವಕ್ಕೆ, ಯಾವ್ಯಾಕೆ ಬಳಸೋಲ್ಯಾಕ, ನಮ್ಮ ವೇಗ ನಮಗೆ, ನಮ್ಮದು ಅತ್ಯಂತ ವೇಗ. ಇಲ್ಲಿ ಸುಮ್ಮನೆ ಹಿಂಗೆ ಮುಟ್ಟಿದ್ರೆ ಸಾಕು ಅಮೇರಿಕ, ಎಷ್ಟು ವೇಗ. ಈ ರೀತಿ ಕೆಲಸ ಮಾಡ್ಕೋತದಾವ ಅಣುಗಳು, ಅಷ್ಟು ಕೆಲಸ ಮಾಡುತ್ತೆ. ಇದನ್ನೆಲ್ಲ ನೋಡಿದರೆ ಮನುಷ್ಯನೇ, ನೀನು ಯಾರು? ನೀತಿಯನ್ನು ತೆಗೆದು ಹಾಕೋದಕ್ಕಾಗಿ ನೀನು ಯಾರು? ಸಿಕ್ಕದ್ದು ಕುಡಿತೇನೆ, ಸಿಕ್ಕದ್ದು ತಿಂತೇನೆ, ಸಿಕ್ಕಂಗಿರ್ತೇನೆ, ಹಂಗಾಗೋದಿಲ್ಲ ಅಂತ. ಹಾಗಾಗೋದಿಲ್ಲ. ಒಂದು ವೇಳೆ ನೀ ಹಾಗೆ ಮಾಡದೆ ನೀನು ಹಾಳಾಗ್ತಿ, ನಿನ್ನ ಸುತ್ತಲಿರೋದು ಹಾಳಾಗ್ತದೆ. ಆಗ ನೀತಿಶಾಸ್ತ್ರ, ಎಲ್ಲ ಶಾಸ್ತ್ರಗಳನ್ನು ಬಿಟ್ಟರೆ ನಡೀತದೆ, ಆದರೆ ನೀತಿಶಾಸ್ತ್ರ ಬಿಟ್ಟರೆ ನಡೆಯೋದಿಲ್ಲ. ನೀಯತೆ ಅನೇನ ಇತಿ ನೀತಿ. ನಮ್ಮನ್ನು ಓದು ಮುಟ್ಟಿಸೋದೇ ನೀತಿ. ಎದಕ್ಕೆ ಓದು ಮುಟ್ಟಿಸ್ತದೆ? ಶಾಂತಿಗೆ, ಪರಮ ಸ್ವಾತಂತ್ರ್ಯಕ್ಕೆ ಮುಟ್ಟಿಸೋದೇ ನೀತಿ. ನೀತಿ ಇದು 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 ನೀತಿ, ಇದು ಎಲ್ಲರಿಗೂ ಅನ್ವಯಿಸುವಂಥದೇ. ಹೆಣ್ಣು ಮಕ್ಕಳಿಗೆ ಒಂದು ಬ್ಯಾರೆ, ಗಂಡು ಮಕ್ಕಳಿಗೆ ಒಂದು ಬ್ಯಾರೆ ಏನಿಲ್ಲ. ನಮ್ಮ ದೇಶದವ್ರಿಗೆ, ಕರ್ನಾಟಕದವ್ರಿಗೆ ಒಂದು ಬ್ಯಾರೆ, ಮಹಾರಾಷ್ಟ್ರಕ್ಕೆ ಒಂದು ಬ್ಯಾರೆ ಅಂತದ ಏನು? ಎಲ್ಲೇ ಹೋಗಲಿ ವಿಶ್ವ ನೀತಿ ಅಂತದ ಅಥವಾ ಅದಾವ, ಅವೆಲ್ಲ ಒಂದೇ ರೀತಿ, ಅದೆಲ್ಲ ಒಂದರಿ. ಇದನ್ನು ತಿಂದರೆ ಇದು ದೇಹ ಕೆಡ್ತದ ಅಂತ ಏನಾದರೂ ಇದ್ದರೆ ಇಲ್ಲಿಯೂ ಸರಿ ಅಲ್ಲಿಯೂ ಸರಿ, ಎಲ್ಲ ಕಡೆ. ಜಗತ್ತೇನು ನಮ್ಮ ನಮ್ಮ ಕೆಲವರ ಸಲುವಾಗಿ ತಯಾರಾಗ್ಯದೇನು? ಅದೇ ನಮಗೊಂದು ನೀತಿ ಬ್ಯಾರೆ, ಶ್ರೀಮಂತರಿಗೆ ಒಂದು ನೀತಿ ಬ್ಯಾರೆ, ಬಡವರಿಗೆ ಒಂದು ನೀತಿ ಬ್ಯಾರೆ ಅಂತ ಎಲ್ಲಾದರೂ ಅದ ಏನು? ವಿಶ್ವ ನೀತಿ ಒಂದೇ.
ವಿಶ್ವನೀತಿ ಒಂದೇ. ಲಾಸ್ ಆಫ್ ನೇಚರ್ ಅಂತದಾವ, ಅವು ನಿಸರ್ಗದ ನಿಯಮಗಳದಾವ, ಎಲ್ಲ ಕಡೆ ಒಂದೇ ಅದಾವ. ಏನು ಭಾರತ ದೇಶದ ಶಾಲೆಗಳಲ್ಲಿ ಒಂದು ಬ್ಯಾರೆ ಕಲಿಸ್ತಾರೆ, ಪಾಶ್ಚಿಮಾತ್ಯ ಶಾಲೆಯಾಗ ಒಂದು ಬ್ಯಾರೆ ಕಲಿಸ್ತಾರಂತ ಎಲ್ಲರೇ ಅದ ಏನು? ಗಣಿತದ ನಿಯಮಗಳದಾವ, ಅಲ್ಲೊಂದು ಬ್ಯಾರೆ ಇಲ್ಲೊಂದು ಬ್ಯಾರೆ ಕಲಿಸ್ತಾರೆ. ನಮ್ಮದು ದೊಡ್ಡ ಶಾಲೆ, ನಮಗೆ ಹತ್ತು ಹತ್ತಲೇ ನೂರು ಆಗೋದಿಲ್ಲ, ಎರಡು ನೂರು ಆಗ್ತದ. ಅದೇ ಹಂಗಾಗ್ತದೆ ಇದಾರೆ. ಅದೇ ನಮ್ಮ ನಿಮ್ಮ ಸಾಲ ದೊಡ್ಡದಿರ್ಬೋದು, ದೊಡ್ಡದದ ಅಂತ ತಿಳ್ಕೊಂಡೆ ನಿಯಮಗಳು ಬದಲಾಗ್ತವೇನು? ಅದನ್ನೇ ಕಲಿಸ್ಬೇಕು, ಅದನ್ನೇ ಕಲಿಸ್ಬೇಕು. ಏ ನಾವೀಗ ಬಹಳ ನಾವು ಡಾಕ್ಟ್ರೇಟ್ ಮಾಡೇವಿ, ಸಣ್ಣ ಹುಡುಗರಂಗೆ ಎರಡೆರಡ್ಲೆ ನಾಲ್ಕು ನಾವ್ಯಾಕೆ ಅನ್ಬೇಕು? ನಾವು ಎರಡೆರಡ್ಲೆ ಐದು ಅಂತೀವಿ. ಆಗೋದಿಲ್ಲ. ನೀವು ಬೇಕಾದಟ್ಟು ಶಾಣ್ಯಾರಿರ್ರಿ, ದಡ್ರಿ, ನಿಯಮ ನೇಮ. ಹೌದಲ್ಲ? ಒಂದು ಎಮ್ಮೆ ಇತ್ತು ಒಂದು ಊರಾಗ. ಎಮ್ಮೆ ಅದಕ್ಕೆ ಹತ್ತು ಕಿಲೋ ಹಾಕಿದ್ರೆ ಹತ್ತು ಕಿಲೋ ಹಿಂಡ್ತಿತ್ತು. ಮಸ್ತಾಗಿ ಅದಕ್ಕೆ ಹಾಕಬೇಕು ಹತ್ತು ಕಿಲೋ, ಹತ್ತು ಕಿಲೋ ಹಿಂಡ್ತಿತ್ತು. ಅವಾಗ ಅವ ಏನು ವಿಚಾರ ಮಾಡ್ದ, ಇದ್ರಾಗ ಏನ್ರ ಉಳಿಸ್ಕೋಬೇಕು ಅಂದ. ಎಮ್ಮಿಗೆ ಹೇಳ್ದ, ನೋಡಿ ಇದು ಹತ್ತು ಕಿಲೋ ಅಂತ ಐದು ಕಿಲೋ ಇಟ್ಟ. ಅದು ಸುಮ್ಮನೆ ಇತ್ತು, ಹಿಂಡಾಕೆ ಬಂದ ಐದು ಕಿಲೋಕ್ಕೆ ಬಂದಾಯ್ತು. ಅವ ಅಂದ, ಹತ್ತು ಕಿಲೋ ತಿಂದು ಐದೇ ಕೊಡ್ತೀಯಲ್ಲ ಅಂದ. ಅದು ಅಂತೂ ಐದು ಕಿಲೋ ಕೊಟ್ಟು ಹತ್ತು ಕಿಲೋ ಹೇಳ್ತೀಯಲ್ಲ ಅಂದ. ಎಮ್ಮಿಗೆ ಸಹಿತ ಗೊತ್ತದ, ಹತ್ತಂದ್ರೆ ಹತ್ತು ಲೀಟರ್, ಹತ್ತು ಕಿಲೋ. ನೀ ಏನ್ರೆ ಮೋಸ ಮಾಡಿದ್ರೆ ನಡೆಯುವುದಿಲ್ಲ ಅಂತ ಎಮ್ಮೆ ಯಾರಿಗೆ, ಮನುಷ್ಯರಿಗೆ ಮಾಡಬಹುದು, ನಾವು ನಿನ್ನ ಮೋಸದಾಗ ಬೀಳೋದಿಲ್ಲ. ನಾವು ನಿಸರ್ಗವನ್ನು ಅನುಸರಿಸ್ತೇವೆ, ಮನುಷ್ಯನೇ ನೀನು ವ್ಯವಹಾರವನ್ನು ಅನುಸರಿಸ್ತ. ಎಲ್ಲವ ಎಲ್ಲವನ್ನೂ ನೀನು ನೀನು ಸುಳ್ಳು ಬೇಕಾದಷ್ಟು ಹೇಳಬಹುದು, ಎಲ್ಲ ಕಡೆ ನಡೆಯೋದಿಲ್ಲ. ಮನುಷ್ಯ ಮನುಷ್ಯನಲ್ಲಿ ನಡೆದೈತೆ ವಿನಃ ಜಗತ್ತಿನಲ್ಲಿ ನಡೆಯೋದಿಲ್ಲ, ಅದು ಆಗೋದಿಲ್ಲ.
ಇದು ನಿಯತಿ ಒಂದು ಕಟ್ಟು ನಿಟ್ಟು ಹಾಕಿಕೊಳ್ಳಲಾರದೆ ಎಲ್ಲಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯವೇ? ಎಷ್ಟು ಚಲೋ ಹೇಳಿದ್ರಿ. ಇದು ನಿಯತಿ, ಅದ್ಭುತವಾದ ನಿಯತಿ. ಇದನ್ನು ಎಷ್ಟು ಕೊಂಡಾಡಿದರು. ಸಾಕ್ರೆಟಿಸ್ ಅಂತ ಒಬ್ಬ ಮನುಷ್ಯ ಅವ ಹೇಳ್ತಾನೆ, ಏನೆಲ್ಲ ಇರೋದೇ ಸಾಕು. ಶಿಕ್ಷಣ ಅಂದರೆ ಏನು? ಯಾವ ದಾರಿಯಿಂದ ಹೋದರೆ ನಮಗೆ ಕಲ್ಯಾಣ ಆಗ್ತದೆ, ಆ ದಾರಿಯ ಜ್ಞಾನ ಮಾಡಿಕೊಡೋದೇ ಶಿಕ್ಷಣ. ಸಾಧನ ಅಂದ್ರೇನು? ಆ ದಾರಿಯಲ್ಲಿ ಸಾಗೋದೇ ಸಾಧನ. ಎಷ್ಟು ಚೆಂದ ಇದ ವಿದ್ಯಾ ಏನು ಬಹಳ ದೊಡ್ಡದಿರ್ತದೆ. ಧರ್ಮಶಾಸ್ತ್ರ ಇಂತಿಂಥ ಗ್ರಂಥ ಇರಬಹುದು, ಎಲ್ಲ ಇರಬಹುದು, ಆದರೆ ಎರಡ ಮಾತು ಏನು? ನೀತಿ, ಎರಡಕ್ಷರ. ಒಂದು ಮಾರ್ಗ ಹಿಡಿದ್ರೆ ಶ್ರೇಯಸ್ಸಾಧನ, ಇನ್ನೊಂದು ಮಾರ್ಗ ಹಿಡಿದ್ರೆ ಪ್ರೇಯಸ್ಸಾಧನ. ಯಾವ ಮಾರ್ಗ? ಒಂದು ದಾರಿ ದೇವಾಲಯಕ್ಕೆ ಹೋಗ್ತದೆ, ಒಂದು ದಾರಿ ಬಾರಿಗೆ ಹೋಗ್ತದೆ. ದಾರಿ ಅವು ಎರಡು. ಯಾವ ದಾರಿಲೇ ಪ್ರೇಯಶ್ಚ ಶ್ರೇಯಶ್ಚ ಮನುಷ್ಯ ಮೈತವು. ಹೇಳ್ತಾನೆ, ಎಷ್ಟು ಛಲೋ ಮನುಷ್ಯನೇ, ನೀನು ನಡೀತಾ ಇರುವಾಗ ಎರಡು ದಾರಿ ಬರ್ತಾವ. ಒಂದು ದಾರಿ ಹಿಡಿದು ಹೋಗು, ನಿನಗೆ ಒಳ್ಳೇದಾಗ್ತದೆ. ಇನ್ನೊಂದು ದಾರಿಗೆ ಹಿಡಿದು ಹೋಗು, ಏನಾಗ್ತದ ಗೊತ್ತಾಗ್ತದ. ಎಷ್ಟು ಚೆನ್ನಾಗಿ ದಾರಿಯೊಳಗಿರಬೇಕು ಮನುಷ್ಯ. ಆ ದಾರಿ ನಾವು ಹಾಕಿದ್ದಲ್ಲ, ಜಗತ್ತೇ ಹಾಕಿಬಿಟ್ಟದ ಆ ದಾರಿಯನ್ನ. ವಿಶ್ವದಾರಿ ಅದು, ವಿಶ್ವನೀತಿ. ಅಂಥ ಅದ್ಭುತವಾದ ಒಂದು ದಾರಿ. ಬಸವಣ್ಣನವರು ಎಷ್ಟು ಛಲೋ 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 ಹೇಳ್ತಾರೆ, ಏನೂ ಮಾಡಬೇಡಿ, ಇದನ್ನು ದಾರಿ ಕಣ್ಣ ತ ಅತ್ತ ಲಿತ್ತ ಹೋಗದ, ಅದ ದಾರಿ. ಆ ಕಡೆ ಈ ಕಡೆ ದಾರಿ ಬಿಟ್ಟಿಯ, ಕಣ್ಣ ದಾರಿ ಬಿಡಬಾರದು, ಅತ್ತಲಿತ್ತ ಹೋಗದಂತೆ ಏನು ಮಾಡೋದು? ಕಾಲಿಗೆ ಹೇಳ್ದ, ಹೇಳಿದ್ರು ಬಸವಣ್ಣವರು. ಆ ಬಳಿಕ ಅತ್ತಲಿತ್ತ ನೋಡದಂತೆ ಕಣ್ಣಿಗೆ ಹೇಳಿದರು, ಮಂದಿಗೆ ಹೇಳಲಿಲ್ಲ, ತಮಗ ನಮಗೆ ನಾವೇ ಹೇಳ್ಕೊಳ್ಳೋದು. ನಮ್ಮ ಕಾಲುಗಳು ಒಂದೊಂದು ಕಡೆ ಹೋದು ಅಂದ್ರೆ ಅವಕ್ಕೆ ಹೇಳೋದು, ಆ ಕಡೆ ಈ ಕಡೆ ಹೋಗಬೇಡ, ಕಣ್ಣ ಆ ಕಡೆ ಈ ಕಡೆ ಹೋಗಬಾರದು, ಕುರುಡನ ಮಾಡಯ್ಯ ತಂದೆ. ಅತ್ತ ಅದನ್ನು ಇದನ್ನು ಕೇಳ್ದಂಗೆ ಮಾಡು, ಚಲೋದು ಕೇಳು, ಕೇಳಬೇಕಾದದ್ದನ್ನು ಕೇಳು, ಹೋಗಬೇಕಾದಲ್ಲಿ ಹೋಗು, ನೋಡಬೇಕಾದ್ದನ್ನು ನೋಡು, ಪ್ರೀತಿಸಬೇಕಾದದ್ದನ್ನೇ ಪ್ರೀತಿಸು. ಈ ಇದು ಬಸವಣ್ಣನವರದು. ಇಲ್ಲೇನು ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ. ಎಷ್ಟು ಚಲೋ ಮಾತು. ಎಂಥವ್ರು ಅಂಥವ್ರು ಯಾರಲ್ಲಿ ಶಿವನ ಅಂಶ ಅದ ಅಂತ ನಾವು ಹೇಳ್ತೇವೆ, ಅಂಥವರು ತಮಗೆ ಕೆಲವು ನೇಮ ಹಾಕ್ಕೊಂಡ್ರು, ತಮ್ಮ ಇಂದ್ರಿಯಗಳಿಗೆ ನೇಮ ಹಾಕ್ಕೊಂಡ್ರು. ಕಣ್ಣುಗಳೇ ಒಳ್ಳೆಯದನ್ನು ನೋಡಿರಿ. ಮನುಷ್ಯರಿಗೆ ಹೇಳಿದ್ರೆ ಬ್ಯಾರೆ, ಇನ್ನೊಬ್ರಿಗೆ ಹೇಳಿದ್ರೆ ಜಗಳ ಶುರುವಾಗ್ತದೆ. ನನಗೇನು ಹೇಳ್ತಿ, ನೀನೇ ಹೇಳ್ಕೋ ಅಂತ. ಅವ್ರು ಹಂಗೆ ಹೇಳಲಿಲ್ಲ, ಮಂದಿ ಮತ್ತೊಬ್ರಿಗೆ ಹೇಳಕ್ಕೆ ಹೋಗಲಿಲ್ಲ, ತಮಗ ಹೇಳ್ಕೊಂಡ್ರು. ತಮ್ಮ ಕಾಲಿಗೆ ಹೇಳಿದರು, ತಮ್ಮ ಕೈಗೆ ಹೇಳಿದರು, ತಮ್ಮ ಮನಸ್ಸಿಗೆ ಹೇಳಿದರು, ತಮ್ಮ ಕಣ್ಣು ಕಿವಿಗಳಿಗೆ ಹೇಳಿದರು, ಅದನ್ನು ಇದನ್ನು ತಿನ್ನಬಾರದು ಅಂತ ನಾಲಿಗೆ ಹೇಳಿದರು. ಕೂಡಲ ಸಂಗಮ ದೇವ. ಚಲೋ ಇಲ್ಲ ಇದು. ನಾವು ಇವಕ್ಕ ಹೇಳೋದು, ನಾಲಿಗೇನ್ರೆ ಬಯಸ್ತದ ಅದಕ್ಕೆ ಹೇಳೋದು ಬ್ಯಾಡು, ನೀ ಎಲ್ಲ ಮಾಡ್ತಿ ಅದ್ರ ಉಳ್ದು ಹಾಳಾಗ್ತದ, ಹಾಳಾಗ್ತದೆ. ಹಿಂಗ ಹಾಗೆ ಹಾಗೆ ಈಗ ಸಕ್ಕರೆ ಏರ್ಯದ ಮೈಯಾಗ.
ಎಲ್ಲ ಒಳಗಿನ ಇಂದ್ರಿಯಗಳು ಕಷ್ಟಪಡಕತ್ಯಾವ. ನಿನ್ನ ಪರಿಣಾಮ ಇದು. ಎಲ್ಲದಕ್ಕೂ ಮಿತಿ ಇರಬೇಕಾಗಿತ್ತು ಅಲ್ಲವೇನು? ಯುಕ್ತಾಹಾರ ವಿಹಾರ. ಅದಕ್ಕೆ ಅವರು ಸರ್ವಜ್ಞ ಬಹಳ ಚಲೋ ಮಾತು ಹೇಳ್ತಾನೆ. ಚಲೋ ಮಾತು, ಹಸಿಯದಿರೆ ಉಣಬೇಡ. ಎಷ್ಟು ಸಣ್ಣ ಸಣ್ಣ ಮಾತು ಹೇಳ್ತಿರ್ತಾರೆ. ಇವಕ್ಕೇನು ದೊಡ್ಡ ಜ್ಞಾನ ಬೇಕೇನು? ಹಸುವಾಗಲಾರದೆ ಉಣಬೇಡ, ಹಸದ ಮತ್ತೆ ಹಂಗೆ ಇರಬೇಡ. ಚಲೋ ಇಲ್ಲ ಇದು? ಇದಕ್ಕೇನು ದೊಡ್ಡ ಡಾಕ್ಟ್ರ್ ಬೇಕಾ? ಅವರು ಇವ್ರ ಹತ್ತಿರ ಹೋಗಿ ಕಲಿಯೋದದ. ನಾವು ಮುದುಕರಾದರೂ ಸಹಿತ ನಾ ಏನು ತಿಲ್ಲಿ ಅಂತ ಕೇಳ್ತೇವೆ. ಎಂಬತ್ತು ವರ್ಷ ತಿನ್ನಾನ, ಈಗ ಏನು ತಿನ್ಬೇಕು ಏನು ಬಿಡಬೇಕು? ಅದು ಸಣ್ಣ ಹುಡುಗರಿದ್ದಾಗ ಕಲಿತರ ತಿನ್ಕೋತ ಬರ್ತಿದ್ದ. ಈಗೇನು ಹೇಳೋದದ? ಹಸಿದು ಮತ್ತೆ ಇರಬೇಡ, ಹಸುವಾ ಹಸಿಯದಿರೇ ಉಣಬೇಡ, ಹಸದ ಮತ್ತೆ ಇರಬೇಡ, ತಂಗಳುಣಬೇಡ, ಬಿಸಿಯನ್ನು ನುರಿಸಲೇಬೇಡ ಎಂದ ಸರ್ವಜ್ಞ. ಮುಗೀತು. ಇದ್ರಾಗೇನದ? ಎಷ್ಟು ಸರಳ ಸರಳ ನೇಮ. ಇಂಥ ನೇಮ ಬ್ಯಾಡೇನು? ಏ ನಾವು ಯಾರ ಮಾತು ಕೇಳೋರಲ್ಲ. ಸರ್ವಜ್ಞ ಏನು ಹೇಳ್ತಾನೆ? ಸರ್ವಜ್ಞ ಅಂದ್ರೆ ತಿನ್ನು ಅಂತ. ಹಸು ಆಗಲಾರದೆ ಉಣಬಾರ್ದು, ಹಸದ ಮತ್ತೆ ಹಂಗೆ ಇರಬಾರ್ದು. ಕೆಟ್ಟ ತಂಗಳ ಫ್ರಿಜ್ದಾಗಿಟ್ಟು ತಿನ್ನಬಾರ್ದು, ತಂಗಳು ಉಣಬೇಡ, ಬಿಸಿ ಬಿಸಿದ ಮಾಡಿಕೊಂಡು ಉಣ್ಣು. ಸರ್ವಜ್ಞ ಈಗಿನವ್ರು ಹೇಳೋದಲ್ಲ, ಅವಾಗ ತಂಗಳು ಉಣಬೇಡ ಮತ್ತು ಬಿಸಿಯನ್ನು ತಿಳ್ಕೊಂಡು ನಾಲಿಗೆ ಸುಟ್ಕೋಬೇಡ, ಬಿಸಿಯನ್ನು ನುರಿಸಲೇಬೇಡ. ಏನ್ರೆ ಮಾಡ್ಕೊಂಡು ಮತ್ತು ಎಷ್ಟು ಸಾಕಲ್ಲ. ಶರೀರಕ್ಕೆ ಗೊತ್ತಾಗ್ತದ ಯಾವಾಗ ಉಣಬೇಕು ಯಾವಾಗ ಉಣಬಾರ್ದು. ನಿನ್ನ ತಲೆ ಬಳಸಬೇಡ, ಇಲ್ಲಿ ನಿನ್ನ ಶಾಸ್ತ್ರ ಏನು ಹೇಳಕ್ಕೆ ಹೋಗಬೇಡ. ಹೆಂಗದ ಶರೀರ ತನ್ನದೇ ನಿಯಮದಾಗದ, ಅದಕ್ಕೊಂದು ನಿಯಮ, ಇದಕ್ಕೆ ನೀತಿ ಅಂತಾರೆ. ಉಣ್ಣೋ ನೀತಿ ಎಷ್ಟು ಚಲೋ ಅದ ಇದು ಉಣ್ಣೋ ನೀತಿ, ಎಷ್ಟು ಸರಳ ಅಲ್ಲೇನು. ಇನ್ನು ಅದನ್ನು ಓದಿ ಇದನ್ನು ಓದಿ ಅಷ್ಟು ಪ್ರೋಟೀನ್ ಇಷ್ಟು, ಆ ಬಳಿಕ ಯಾವುದು ಕಾರ್ಬೋಹೈಡ್ರೇಟ್ ಇಷ್ಟು, ಫ್ಯಾಟ್ ಇಷ್ಟು, ಅದನ್ನು ಬರ್ಕೊಟ್ಟಿರ್ತಾರೆ. ಈ ರೀತಿ ಇವ ಉಣ್ಣಕ್ಕೆ ಶುರು ಮಾಡಿದ್ರೆ ಗತಿಯ. ಪ್ರತಿಯೊಂದು ಅವ್ರು ತಂದಿಟ್ಟು ಕೂಡಲೇ ಇದ್ರಾಗ ಪ್ರೋಟೀನ್ ಎಷ್ಟದ, ಇದ್ರಾಗ ವಿಟಮಿನ್ ಬಿ ಎಷ್ಟದ, ಸಿ ಎಷ್ಟದ, ಇದನ್ನೆಲ್ಲ ತಲೆ ಹಾಕ್ಕೊಂಡ್ರೆ ಗತಿಯ. ಅವ ಹೇಳ್ತಾನ, ಹಸುವಾಗಿತ್ತು ಉಣ್ಣು, ಆಗದಿದ್ದರೆ ಉಣ್ಬೇಡ, ಸಿಕ್ಕಾಪಟ್ಟೆ ಸಿಕ್ಕಾಗ ತಿನ್ನಬೇಡ, ಎಷ್ಟು ಪಾಲಿಸು ದನಪನ ಎಷ್ಟು ಚಲೋ ಪಾಲಿಸ್ತವ. ಯಾವುದರೇ ಒಂದರೆ ಒಂದು ಹಕ್ಕಿ ಬಂದು ಅಥವಾ ನಿಮ್ಮ ಮನ್ಯಾಗಿರುವ ಪ್ರಾಣಿನೇ ಬಂದು ನಾನು ಏನು ತಿನ್ನಲಿ ಅಂತ ಕೇಳ್ತಾವೆ. ನೀವು ಬೇಕಾದ ಹಾಕ್ರಿ, ತಮಗೆ ಬೇಕಾದಷ್ಟೇ ತಿಂತಾವ, ಬೇಕಾದ್ದೇ ತಿಂತ ಹೇಳಿ. ನೀವು ಒಂದು ಪಕ್ಷಿಗೆ ಮಸ್ತಾಗಿ ನೀವು ಜಿಲೇಬಿ ಹಾಕ್ರಿ, ಅವ್ಯಾಕೆ ತಿಂತಾವ? ನೀನೇ ತಿನ್ನಂತ. ಅವು ತಿನ್ನೋದಿಲ್ಲ. ಯಾಕೆ? ಅವು ಗೊತ್ತದ ಏನು ತಿನ್ನಬೇಕು ತಿನ್ನಬಾರದು. ಕಾಳು ಹಾಕ್ರಿ ತಿಂತಾವ, ನೀರು ಹಾಕ್ರಿ ಕುಡಿತಾವ. ಬರೇ ನೀರ ಕುಡಿತೀಯಲ್ಲ, ಇದು ನೋಡು, ಐದು ಸಾವಿರ ರೂಪಾಯಿಗೆ ತಂದೇನಿ ಒಂದು ಬಾಟ್ಲಿ, ನಿಮಗೆಲ್ಲಿ ಸಿಗ್ತದ ಕುಡೀರಿ ಅಂತ ಹಿಂಗೆ ಅದ್ರಾಗ ಪ್ರಯಾಣದಾಗ ಹಾಕಿ ತೂಗ ಹಾಕ್ರಿ, ಸಮೀಪ ಇದೆ. ಆದರೆ ಮನುಷ್ಯ ಹಾದಿಯಿಂದ ಹೋಗಾವಾಗ ವಾಸನೆ ಬಡಿತದ. ಹಕ್ಕಿ ಮ್ಯಾಲ ಕುಂತಿರ್ತದ, ಅದಕ್ಕೆ ಇವ ಹಾಕಿರ್ತಾನೆ, ಇವ ತಿರುಗಾಡ ಹೊರಗೆ ಹೊಂಟಿರ್ತಾನಲ್ಲ, ಅವಾಗ ಬಡಿತದ. ಅವ ಅದರ ಕಡೆ ಬರ್ತಾನೆ, ಮ್ಯಾಗ ಹಕ್ಕಿ ನೋಡ್ತದ, ಹುಚ್ಚದ ನೀ ಮನುಷ್ಯ. ನಾವು ನಿಯಮ ಬಿಡೋರಲ್ಲ, ಏನೋ ಏನು ಅದನ್ನೇ ಮಾಡೋರು. ಚಲೋ ಇಲ್ಲ ನೀತಿ, ಬಹಳ ಅದ್ಭುತವಾದ ನೀತಿ ಇದೆ. ಇಂಥ ನೀತಿ ಜೀವನವನ್ನು ನಾವು ಕಲಿಯೋದು ಕಲಿಸೋದೇ ಶಿಕ್ಷಣ. ಇದ ಸಂಸ್ಕೃತಿ. ದಾರಿಯಿಂದ ನಡೆಯೋದೇ ಸಂಸ್ಕೃತಿ, ದಾರಿ ಬಿಟ್ಟು ಹೋಗೋದೇ ಅಸಂಸ್ಕೃತಿ. ಭಾರತೀಯ ಸಂಸ್ಕೃತಿ ಅಂದ್ರೇನು? ಸತ್ಯಂ ವದ ಧರ್ಮಂ ಚ, ಮುಗೀತು ಇದು. ಹಾಗೇ ಎಲ್ಲ ದೇಶದ ಸಂಸ್ಕೃತಿ ಇವ, ಮತ್ತು ಬ್ಯಾರೆ ಅಲ್ಲ.
ಅಂತ ನೀತಿದು. ಇಂಥ ನೀತಿಗೆ ಬಹಳ ಪ್ರಾಶಸ್ತ್ಯ ಕೊಡಬೇಕು.